ಹಾಯ್, ಇದು ಆರು ಗಂಟೆ ವಿಡಿಯೋ. ಸೂರ್ಯ ಕಾಣಿಸ್ತಾ ಇತ್ತಲ್ಲ ಅಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಮಾಡೋಕ್ಕಾಗಲಿಲ್ಲ ಇವತ್ತೆಲ್ಲ ಪೂರ್ತಿ ವಿಡಿಯೋ. ನಾನು ಏನರಲ್ಲಿ ವಿಡಿಯೋ ಎಡಿಟ್ ಮಾಡೋದು ಅಂತ ಇವತ್ತು ತೋರಿಸ್ಕೊಡ್ತೀನಿ. ಸಿಂಪಲಾಗಿ ತೋರಿಸ್ತೀನಿ ನೋಡಿ. ಫಸ್ಟು ಇನ್ಶಾರ್ಟ್ ಅಂತ ಆ್ಯಪ್ ಇರ್ತದೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡ ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ವೀಡಿಯೋಸು, ಫೋಟೋಸ್ ಅಂತ, ಇಮೇಜಸ್ ಅಂತ ಐತೆ, ಅಲ್ಲಿ ಕ್ಲಿಕ್ ಮಾಡಿ. ನೀವು ವೀಡಿಯೋಸ್ ಇರುತ್ತೆ, ಯಾವ ವೀಡಿಯೋಗೆ ನೀವು ವಾಯ್ಸ್ ಕೊಡಬೇಕು, ಎಡಿಟ್ ಮಾಡಬೇಕು, ಆ ವಿಡಿಯೋ ಆರಿಸ್ಕೊಳ್ಳಿ. ನಾನು ಇವತ್ತದ ವೀಡಿಯೋನೇ ಆರಿಸ್ಕೊಂಡಿದ್ದೀನಿ, ತೋರ್ಸೋಣ ನಿಮಗೆ ಅಂತ. ನೋಡಿ, ಇವಾಗ ನಾನು ಇದನ್ನು ಆರಿಸ್ಕೊಂಡಿದ್ದೀನಿ. ಈ ವಿಡಿಯೋಗೆ ನಾನು ಇವಾಗ ಎಡಿಟ್ ಮಾಡ್ತೀನಿ ವೀಡಿಯೋನ. ಈಗ ನೀಟಾಗಿ ನೋಡ್ಕೊಳ್ಳಿ. ನೋಡಿ, ಇದು ಪ್ಲೇ ಆಯ್ತಾಯ್ತಲ್ವಾ? ನಾನು ವೀಡಿಯೋ ಪೂರ್ತಿ ಪ್ಲೇ ಆಯ್ತೈತೆ. ಇದನ್ನು ಸ್ವಲ್ಪ ಕಟ್ ಮಾಡ್ತೀವಿ ಮಾಡಬೇಕು. ಈಗ ಪ್ಲೇ ಆಯ್ತಾದೆ. ಈಗ ನಾನು ಕಟ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಅದ್ರ ಮೇಲೆ ಪ್ರೆಸ್ ಮಾಡಿ ಕಟ್ ಅಂತ ಆಯ್ತದು. ಈಗ ಇದು ವಾಯ್ಸು ಜಾಸ್ತಿ ಬೇಕು ಅಂದರೆ ಜಾಸ್ತಿ, ಕಮ್ಮಿ ಬೇಕು ಅಂದರೆ ಕಮ್ಮಿ. ನೀವು ಮಾತಾಡೋದಕ್ಕೂ ಕಮ್ಮಿ ಮಾಡಿಬಿಟ್ಟು ನೀವು ಸಪ್ರೇಟ್ ಮಾತಾಡ್ಕೋಬೋದು. ಇದು ಹಿಂದ್ಗಡೆ ಪ್ರಕಾರ ಇದು ವೀಡಿಯೋಗೆ ಬಾರ್ಡ್ರು ಕೊಡೋದು ಅನ್ನಿಸ್ತದೆ. ನಾನು ಈ ಥರನೇ ಕೊಡೋದು, ಜಾಸ್ತಿ ಚೆನ್ನಾಗಿ ಕಾಣಿಸ್ತಿದೆ ವೀಡಿಯೋಸ್ ಅಂದ್ಬಿಟ್ಟು ನಾನು ಈ ಥರ ಕೊಟ್ಕೊತೀನಿ. ಇಲ್ಲಾಂದರೆ ಫೋಟೋಸು ಕೊಟ್ಕೋಬೋದು, ಹಿಂದ್ಗಡೆ ಫೋಟೋಸು ಕೊಟ್ಕೊಬೋದು. ಈ ಥರ ಕೊಟ್ಕೊತೀನಿ ನಾನು. ಯಾವ ಕಲರ್ ಇಷ್ಟ ಆಗಿದೆ ಆ ಕಲರ್ ಕೊಟ್ಕೊತೀನಿ. ನಮ್ಗೆ ಎಷ್ಟು ಪೂರ್ತಿ ಬೇಕು ಅಂದರೆ ಪೂರ್ತಿನೂ ಕೊಟ್ಕೊಬೋದು, ಸ್ವಲ್ಪ ಬೇಕು ಅಂದರೆ ಸ್ವಲ್ಪನೂ ಕೊಟ್ಕೊಬೋದು. ಇದು ಸ್ಪೀಡು ನೋಡಿ, ಸ್ಪೀಡ ಜಾಸ್ತಿ ಸ್ಪೀಡಾಗೂ ವೀಡಿಯೋ ಓಡಿಸ್ಬೋದು, ಸ್ಲೋನು ಮಾಡ್ಬೋದು. ಇದು ಸ್ಪೀಡ್ ಅಂತ ಇದು. ಆಮೇಲೆ ಇದನ್ನು ನಾನು ಇನ್ನೊಂದು ತೋರಿಸ್ತೀನಿ ನಿಮಗೆ. ಇದು ವಾಯ್ಸ್ ವಾಯ್ಸ್ ಕೊಟ್ಟು ತೋರಿಸ್ತೀನಿ ನೋಡಿ. ನೋಡಿ, ಇಷ್ಟು ವಾಯ್ಸಲ್ಲಿ ನಾವು ಚೇಂಜ್ ಮಾಡಿ ನಾವು ಮಾಡಿರೋ ವೀಡಿಯೋನ ವಾಯ್ಸ್ ಚೇಂಜ್ ಮಾಡಿ ಹಾಕ್ಬೋದು. ಇಷ್ಟು ವಾಯ್ಸು ಇದೈತೆ. ಒಂದು ವೀಡಿಯೋನೇ ಒಂದೇ ಒಂದೇ ಥರನ ಮೂರು ಥರ, ನಾಲ್ಕು ಥರ, ಐದು ಥರನೂ ಮಾಡ್ಬೋದು. ಒಂದು ವೀಡಿಯೋ ಇಲ್ಲೈತೆ ನೋಡಿ, ವಾಯ್ಸ್ ಪಕ್ಕ ಡೂಪ್ಲಿಕೇಟ್ ಅಂತ, ಅದ್ರ ಮೇಲೆ ಒತ್ತಿ ಅದೇ ಥರ ವೀಡಿಯೋ ಡೂಪ್ಲಿಕೇಟ್ ಆಗಿ ಒಂದೊಂದು ಒಂದೊಂದೊಂದೇ ಬರ್ತಾ ಇರ್ತದೆ.
ಇದಾಯಿತಾ ನೋಡಿ. ಇವಾಗ ಗೊಂಬೆ ಚಿತ್ರ ಕಾಣಿಸ್ತಲ್ಲ, ಅದ್ರ ಮೇಲೆ ಟಿಕ್ ಮಾಡಿ ನೋಡಿ. ನಿಮ್ಗೆ ಯಾವ ಥರ ಬೇಕು ಆ ಥರ ಹಾಕೊಬೋದು. ಬೆಂಕಿ ಚಿತ್ರ ಎಲ್ಲ ಇರ್ತದೆ. ಈಗ ಅದ್ರ ಪಕ್ಕ ಟೆಕ್ಸ್ಟ್ ಅಂತ ಐತಲ್ಲ, ನೀವು ವೀಡಿಯೋ ಮೇಲೆ ಬರ್ ಏನಾದರೂ ಬರ್ಕೋಬೋದು. ಕನ್ನಡದಲ್ಲಾದ್ರು ಬರ್ಕೊಳ್ಳಿ, ಇಂಗ್ಲೀಷಲ್ಲಾದರೂ ಬರ್ಕೊಳ್ಳಿ, ನಿಮ್ಮ ಹೆಸರಾದ್ರು ಬರ್ಕೊಳ್ಳಿ, ಇನ್ನು ನಿಮ್ಮ ಚಾನೆಲ್ ಹೆಸರಾದ್ರು ಬರ್ಕೊಳ್ಳಿ. ನಿಮ್ಮ ಇಲ್ಲ ಏನು ವೀಡಿಯೋ ಇರ್ತದೆ ಅದನ್ನು ಅಲ್ಲಿ ಬರ್ಕೊಂಡು ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ನ ಆರಿಸ್ಕೊಳ್ಳಿ. ನಾನು ಯಾವಾಗಲೂ ಆ ಥರನೇ ವೀಡಿಯೋ ಮೇಲೆ ಬರ್ಕೊಳ್ಳೋದು ನಾನು, ನನ್ನ ಹೆಸರು, ಚಾನಲ್ ಹೆಸರು ಎಲ್ಲನೂ. ಇಷ್ಟ ಆಯಿತಾ? ಇವಾಗ ನಾನು ರಿಕಾರ್ಡ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ವಿಡಿಯೋನ. ನಾವು ಮಾತಾಡೋದನ್ನ ತೆಗ್ದಾಕ್ಬಿಟ್ಟು ರಿಕಾರ್ಡ್ ಮಾಡೋದು ತೋರಿಸ್ತೀನಿ. ಅಲ್ಲಿ ರಿಕಾರ್ಡ್ ಅಂತ ಐತಲ್ಲ, ಅದನ್ನು ಒತ್ತಿ ಮೂರು ಸೆಕೆಂಡ್ ಕೇಳಿಸ್ತದೆ. ಮೂರು ಸೆಕೆಂಡ್ ಐತೆ ರಿಕಾರ್ಡು, ನಾವು ಮಾತಾಡೋದು ಅಲ್ಲಿ ರಿಕಾರ್ಡ್ ಆಯ್ತದೆ. ವಿಡಿಯೋ ಸ್ಟಾ ನಿಮ್ಮ ರಿಕಾರ್ಡು ಸ್ಟಾರ್ಟ್ ಆಯ್ತದೆ ನೋಡಿ. ಅವಾಗ ನೀವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅದು ಆಗ ಅದಾಯಿತು, ನಮ್ಗೆ ಸರಿಯಾಗಿ ವಾಯ್ಸ್ ಬರಲಿಲ್ಲ ಅಂದರೆ ಅದನ್ನ ಡಿಲೀಟ್ ಮಾಡಿ ತಿರ್ಗಾ ರಿಕಾರ್ಡ್ ಮೇಲೆ ಒತ್ತಿ ರಿಕಾರ್ಡ್ ಆಗ್ತದೆ. ಇದು ಎಫೆಕ್ಟ್ಗಳು. ನಮ್ಗೆ ಯಾವ ಥರ ಝೂಮಾಗಿ ವಿಡಿಯೋ ಸ್ಟಾರ್ಟ್ ಮಾಡಬೇಕಾ, ದೂರದಿಂದ ವಿಡಿಯೋ ಸ್ಟಾರ್ಟ್ ಮಾಡಬೇಕಾ, ಇಲ್ಲ ರೌಂಡ್ ರೌಂಡಾಗಿ ಸುರುಳಿ ಥರ ಸುತ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಬೇಕಾ, ಇದೆಲ್ಲ ಇದರಲ್ಲಿ ತೋರಿಸ್ತದೆ ನೋಡಿ. ನಿಮ್ಗೆ ಯಾವ ಥರ ವಿಡಿಯೋ ಸ್ಟಾಪ್ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡಬೇಕು ಸ್ಟಾರ್ಟ್ ಮಾಡಿ, ಚೆನ್ನಾಗಿಲ್ಲ ಅಂದರೆ ಡಿಲೀಟ್ ಮಾಡಿ ಅಷ್ಟೆ. ನಾನು ಇವೆಲ್ಲ ಬಳಸ್ತೀನಿ. ಇನ್ಶಾರ್ಟಿಂದ ನೀವು ವಿಡಿಯೋ ಎಡಿಟ್ ಮಾಡಿದ್ರೆ ಎಲ್ಲ ಥರದ್ದು ವಿಡಿಯೋ ಎಡಿಟ್ ಮಾಡ್ಬೋದು ನೀವು, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಥರ ವಿಡಿಯೋ ಎಡಿಟ್ ಮಾಡ್ಬೋದು. ಈ ವಿಡಿಯೋ ಒಂದು ಸ್ವಲ್ಪನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.